ರಸ್ತೆಯಲ್ಲಿ ಗುಂಡಿನೋ ಗುಂಡಿಯಲ್ಲಿ ರಸ್ತೆಯೋ ಗೊತ್ತಾಗಲ್ಲ ಅಂತ ಪರಿಸ್ಥಿತಿಯಲ್ಲಿದೆ ಬೆಂಗಳೂರಿನ ಕೆಲ ರಸ್ತೆಗಳು. ಯಮಸ್ವರೂಪಿ ಗುಂಡಿಗಳಿವೆ ರಸ್ತೆಗಳಲ್ಲಿ. ಸುವರ್ಣ ನ್ಯೂಸ್ನ ರಿಯಾಲಿಟಿ ಚೆಕ್ನಲ್ಲಿ ರಸ್ತೆ ಗುಂಡಿಯ ಆಳ ಅಗಲ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಯಶವಂತಪುರದ ಇಂಡಸ್ಟ್ರಿಯಲ್ ರಸ್ತೆ ಸಂಪೂರ್ಣ ಗುಂಡಿಮಯ. ಯಶವಂತಪುರದ ಮಹಾಲಕ್ಷ್ಮಿ ಲೇಔಟ್ಗೆ ಸಂಚರಿಸುವಂತಹ ಮಾರ್ಗ ಅದು. ಗುಂಡಿಯಲ್ಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಗುಂಡಿ ಇದೆಯೋ ಗೊತ್ತಾಗಲ್ಲ, ಆ ಮಟ್ಟಿಗಿನ ಪರಿಸ್ಥಿತಿ. ಸಾವಿರಾರು ವಾಹನಗಳು ಸಂಚಾರ ಮಾಡುವಂತಹ ರಸ್ತೆ ಅದು. ಆದ್ರೆ ಅಲ್ಲಿ ಯಮಸ್ವರೂಪಿಯಾದ ಗುಂಡಿಗಳದ್ದೇ ಕಾರಬಾರ. ಗುಂಡಿ ಬಿದ್ರೂ ಕೂಡ ಕೇರ್ ಮಾಡೋರಿಲ್ಲ. ಶಾಸಕರು, ಅಧಿಕಾರಿಗಳು ಯಾರು ಇತ್ತ ಗಮನ ಹರಿಸ್ತಿಲ್ಲ. ಮಳೆ ಬಂದ್ರೆ ಆ ಗುಂಡಿಯಲ್ಲೆಲ್ಲ ನೀರು ತುಂಬುತ್ತೆ, ಕೆರೆಯಂತಾಗತ್ತೆ. ಇಂಡಸ್ಟ್ರಿಯಲ್ ರಸ್ತೆ ಗುಂಡಿ ಬಿದ್ದು ಹೋಗಿದೆ, ಸಾವಿನ ಗುಂಡಿ. ಆದ್ರೂ ಅದನ್ನ ಮುಚ್ಚದೆ ಬಿಬಿಎಂಪಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಇರುವೆಯಂತೆ ಸಾಕ್ತಾ ಇರುವಂತಹ ವಾಹನಗಳನ್ನ. ಅಷ್ಟು ಗುಂಡಿ ಬಿದ್ದಿದೆ ಈ ರಸ್ತೆಗಳು, ಸರಾಗವಾಗಿ ಸಾಗೋದಕ್ಕೆ ಸಾಧ್ಯ ಆಗಲ್ಲ. ಮಳೆ ಇಲ್ದಿದ್ದಾಗ ಹೇಗೋ ಸಾಕ್ತಾರೆ, ಮಳೆ ಬಂದ್ರೆ ಆ ಗುಂಡಿಗಳೆಲ್ಲ ನೀರು ತುಂಬ ಹೋಗುತ್ತೆ. ದ್ವಿಚಕ್ರ ವಾಹನ ಸವಾರರ ಪರಿಸ್ಥಿತಿಯಂತೂ ಹೇಳ್ತಿರೋದು, ಎಲ್ಲಿ ಗುಂಡಿ ಎಲ್ಲಿ ರಸ್ತೆ ತಿಳಿದೆ ಅನಾಹುತ ಆಗುವಂತಹ ಸಾಧ್ಯತೆಗಳೇ ಹೆಚ್ಚಿರುತ್ತೆ. ನಿಜಕ್ಕೂ ಈ ಗುಂಡಿಗಳು ಯಮಸ್ವರೂಪಿಯಾಗಿದೆ. ಸುವರ್ಣ ನ್ಯೂಸ್ನ ರಿಯಾಲಿಟಿ ಚೆಕ್ನಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ ನೋಡಿ. ಇದನ್ನ ರಸ್ತೆ ಅಂತ ಕರೆಯೋದಕ್ಕೆ ಸಾಧ್ಯನಾ? ಎಸ್, ನಮ್ಮ ಪ್ರತಿನಿಧಿ ನಟರಾಜ್ ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ರಸ್ತೆಯಲ್ಲಿ ಗುಂಡಿಯೋ ಅಥವಾ ಗುಂಡಿಯಲ್ಲಿ ರಸ್ತೆಯೋ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತಂದರೆ ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಯಶವಂತಪುರ ಹತ್ತಿರುವಂತಹ ಯಶವಂತಪುರ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಪ್ರತಿದಿನ ವಾಹನಗಳು ಓಡಾಡ್ತಿರ್ತವೆ. ಸೊ ಈ ನಿಟ್ಟಿನಲ್ಲಿ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ವಾಹನ ಓಡಾಡೋದಕ್ಕೆ ಒಂದು ಸುಂದರವಾದಂತಹ ರೋಡ್ ಇಲ್ಲ ಅನ್ನೋ ಮಾತುಗಳು ಕೂಡ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಸಪೋಸ್ ಏನಾದರೂ ಇಲ್ಲಿ ಮಳೆ ಬಂತು, ಜೋರಾದ ಮಳೆ ಏನಾದರೂ ಬಂತು ಅಂದರೆ ಇಲ್ಲಿ ಸಂಪೂರ್ಣವಾಗಿ ಗುಂಡಿಗಳು ನೀರಿನಿಂದ ತುಂಬೋಗಿ ಕೆರೆಯಂತಾಗುತ್ತೆ. ಸೊ ನಮಗೆ ಸುತ್ತಾಡೋಕ್ಕೆ ಮತ್ತು ಇಲ್ಲಿಂದ ಪ ಪ್ರಯಾಣ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ಬೋದು ಯಾವ ರೀತಿ ವಾಹನಗಳು ಅಲ್ಲಾಡಿಕೊಂಡು ಬರ್ತಾ ಇದ್ದಾವೆ. ಯಾಕಂದರೆ ಒಂದೊಂದು ಗುಂಡಿಗಳನ್ನ ತಪ್ಪಿಸ್ಕೊಂಡು ಮುಂದೆ ಮುಂದೆ ಬರಬೇಕಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ವಾಹನಗಳು ನೋಡ್ಬೋದು ಯಾವ ರೀತಿ ಬರ್ತಾ ಇವೆ ಅನ್ನೋದನ್ನು. ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ರಸ್ತೆ ಮಧ್ಯದಲ್ಲಿ ಗುಂಡಿಗಳು ನಮಗೆ ಎದ್ದು ಕಾಣ್ತಾ ಇರುವಂಥದ್ದು. ಮತ್ತು ಇಲ್ಲಿ ಭಾರೀ ಗಾತ್ರದ ವಾಹನಗಳು ಬರೋದ್ರಿಂದ ಈ ರಸ್ತೆ ಹಾಳಾಗಿದೆ. ಮತ್ತು ಇಲ್ಲಿ ರಸ್ತೆ ಮಧ್ಯದಲ್ಲಿರ್ತಕ್ಕಂತಹ ಡಿವೈಡರ್ಗಳು ಕೂಡ ಒಂಥರ ವಾಲಿರ್ತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಸೊ ಯಾವತ್ತು ಅದು ಬೀಳುತ್ತೋ ಏನೋ, ಅಂತ ಇಲ್ಲಿ ಜನರು ಕೂಡ ಇಲ್ಲಿ ಆತಂಕದಲ್ಲಿದ್ದಾರೆ. ಇಲ್ಲಿ ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ವಾಹನ ಸವಾರರು ಬರ್ತಾ ಇದ್ದಾರೆ. ಒಂದು ಸ್ಟ್ರೈಟ್ ಆಗಿ ಯಾರೂ ಕೂಡ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಒಂದೊಂದು ಗುಂಡಿ ತಪ್ಪಿಸ್ಕೊಂಡು ಇನ್ನೊಂದು ಗುಂಡಿ ತಪ್ಪಿಸ್ಕೊಂಡು ಈ ರೀತಿ ಬರುವಂತಹ ಪರಿಸ್ಥಿತಿ ಇಲ್ಲಿ ಪ್ರತಿದಿನ ಇದೇ ರೀತಿ ಇರುತ್ತೆ. ಸೊ ಇಲ್ಲಿ ಕೂಡ ನೋಡ್ಬೋದು ಕಾರ್ ಯಾವ ರೀತಿಯಾದಂಥ ಒಂದು ಗುಂಡಿಗಳನ್ನು ತಪ್ಪಿಸ್ಕೊಂಡು ಇಲ್ಲಿ ಬರ್ತಾ ಹೋಗ್ತಾ ಇದೆ. ಸೊ ಇದೇ ರೀತಿ ಆದರೆ ನಮಗೆ ತುಂಬ ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಮಾತುಗಳು ಕೂಡ ಇಲ್ಲಿ ವಾಹನ ಚಾಲಕರಾಗಿರ್ಬೋದು, ಸ್ಥಳೀಯರಾಗಿರ್ಬೋದು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸಪೋಸ್ ಏನಾದರೂ ಮಳೆ ಏನಾದರೂ ಬಂತು ಅಂತಂದರೆ ಕ ಸಮ್ ಕಂಪ್ಲೀಟ್ ಆಗಿ ಇದು ಕೆರೆ ಅಂತಾಗುತ್ತೆ, ನಮಗೆ ಎಲ್ಲೂ ಕೂಡ ಒಂದು ಹೋಗೋದಕ್ಕೆ ಆಗೋದಿಲ್ಲ, ಕಂಪ್ಲೀಟ್ ಆಗಿ ರೋಡ್ ಬ್ಲಾಕ್ ಆಗುತ್ತೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.